Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಿದ್ದೀರಿ Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್. ಇದರಲ್ಲಿ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಅಂತ ತೆಗೆದುಕೊಂಡಾಗ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ ಮೇಷರಾಶಿಯವರಿಗೆ ಮೇಷರಾಶಿಯವರಿಗೆ ಏನಾದರೂ ಸೆಪ್ಟೆಂಬರ್ ತಿಂಗಳು ಬದಲಾವಣೆಗಳಾಯ್ತಾ ಗುರುಗಳೇ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಬಂದಾಗ ಯಾವ ಬದಲಾವಣೆಗಳು ನಿಮಗೆ ಕಾಣೋದಿಲ್ಲ. ಯಾಕೆ ಅಂತ ಅಂದರೆ ನೋಡಿ, ದ್ವಾದಶದಲ್ಲಿರುವಂತಹ ಶನಿ ಅಂದರೆ ಸಾಡೆ ಸಾತಲ್ಲಿರುವಂತಹ ಶನಿ, ಜೊತೆಯಲ್ಲಿ ರಾಶಿಯಿಂದ ಮೂರನೇ ಮನೆಯಲ್ಲಿರುವಂತಹ ಗುರುಗ್ರಹ, ಜೊತೆಯಲ್ಲಿ ಐದನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು, ಆರನೇ ಮನೆಯಲ್ಲಿ ರವಿ ಬುಧ, ಸಪ್ತಮದಲ್ಲಿ ಏಳನೇ ಮನೆಯಲ್ಲಿ ಕುಜನ ಪ್ರವೇಶದಿಂದ ಆರೋಗ್ಯದಲ್ಲಿ ವ್ಯತ್ಯಾಸ. ಈಗ ನಮ್ಮ ಈಗ ಮೊದಲೇ ಇದ್ದಂಥದ್ದು ಸಾಡೆ ಸಾತು ಗುರುವಿನ ಬಲ ಇಲ್ಲದಲೇ ಇರುವಂಥದ್ದು, ಸಾಡೆ ಸಾತು ಶನಿಯ ಕಾಟ ತಂದಿರುವಂಥದ್ದು, ವ್ಯವಹಾರದಲ್ಲಿ ಅಡೆತಡೆಗಳನ್ನು, ಸಮಸ್ಯೆಗಳನ್ನು, ಗೊಂದಲಗಳನ್ನು, ಶತ್ರು ಬಾಧೆಗಳನ್ನು, ತುಂಬ ನಾನಾ ರೀತಿಯಾದಂತಹ ವಾತಾವರಣಗಳಲ್ಲಿ ವ್ಯತಿರಿಕ್ತವಾದಂತಹ ವಾತಾವರಣ ಕಂಡಂತಹ ಮೇಷರಾಶಿಯವರು ಈಗ ಕುಜನೂ ಸಹ ಸಪ್ತಮಕ್ಕೆ ಬಂದು ಆರೋಗ್ಯದ ಮೇಲೂ ಸಹ ಪರಿಣಾಮವನ್ನು ಬೀರ್ತಾರೆ. ಆದ್ದರಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ವ್ಯವಹಾರದಲ್ಲಿ ಅಡೆತಡೆಗಳು ಜಾಸ್ತಿ, ಶತ್ರುಬಾಧೆಗಳು ಜಾಸ್ತಿ, ಕೋರ್ಟು ಕಚೇರಿಗಳಲ್ಲಿ ಅಪಜಯಗಳು ಜಾಸ್ತಿ, ಮಾಡುವಂಥ ಕೆಲಸದಲ್ಲಿ ಅಡೆತಡೆಗಳಾಗುವಂಥದ್ದು ಜಾಸ್ತಿ, ಯಾರು ನಂಬಬೇಕು ಯಾರು ನಂಬಾರ್ದು, ಯಾರ ಜೊತೆ ವ್ಯವಹಾರಗಳನ್ನು ಮಾಡಬೇಕು ಅನ್ನುವಂಥ ಗೊಂದಲದಲ್ಲಿರುವಂತಹ ಮೇಷರಾಶಿ, ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಷ್ಟಕ್ಕೆ ದೂಡುವಂತಹ ಮೇಷರಾಶಿ, ಕೋಪದ ವಾತಾವರಣದಿಂದ ಒಂದು ಮಾತನಾಡಿದಕ್ಕೆ ಹತ್ತು ಸಮಸ್ಯೆಗಳನ್ನು ಅನುಭವಿಸುವಂತಹ ಮೇಷರಾಶಿ. ಆದ್ದರಿಂದ ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಇನ್ನು ಮಾರಕವೇ ಆಗುತ್ತೆ ಹೊರತು ಯಾವುದೇ ಅದೃಷ್ಟ ದಿನಗಳು ಸಹ ಮೇಷರಾಶಿಗೆ ಬರೋದಿಲ್ಲ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಒಂದು ರಾಶಿಯ ಕೆಟ್ಟ ಸ್ಥಾನ ಅಂತಂದರೆ ಏನೋ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೋದು. ಆದರೆ ಇಲ್ಲಿ ಸುಮಾರು ಗ್ರಹಗಳ ಸ್ಥಾನ ಪಲ್ಲಟಗಳಿಂದ ಸುಮಾರು ರಾಶಿಗಳ ಮಾರಕ ಸ್ಥಾನಗಳು ಮೇಷರಾಶಿಗೆ ಆರಂಭವಾಗುತ್ತೆ. ದ್ವಾದಶದಲ್ಲಿರುವಂತಹ ಶನಿ ಔಪಾಸನೆ ಮಾಡಬೇಕು, ಶನಿ ಶಾಂತಿ ಮಾಡ್ಕೊಳ್ಬೇಕಾಗ್ತದೆ. ಸಪ್ತಮದಲ್ಲಿರುವಂಥ ಕುಜ ಆರೋಗ್ಯದ ಮೇಲೆ ಕರಿನೆರಳನ್ನು ಹಾಕ್ತಾ ಇದ್ದಾರೆ, ಕುಜನ ಶಾಂತಿ ಮಾಡಿಸ್ಕೊಳ್ಬೇಕಾಗ್ತದೆ. ಜೊತೆಯಲ್ಲಿ ಷಷ್ಟಮದಲ್ಲಿ ನಷ್ಟಕ್ಕೆ ದೂಡುವಂತಹ ರವಿ ಮತ್ತು ಬುಧ ಚಂದ್ರ ಆ ನಷ್ಟಕ್ಕೆ ದೂಡುವಂತಹ ವಾತಾವರಣಗಳಿರುತ್ತೆ. ಜೊತೆಯಲ್ಲಿ ದಾಯಾದಿ ಕಲಹಗಳನ್ನು ತಂದು ಕೊಡ್ತಾರೆ. ಆ ಜೊತೆಯಲ್ಲಿ ಪಂಚಮ ಸ್ಥಾನದಲ್ಲಿರುವಂತಹ ಕುಜ ಮತ್ತು ಕೇತು ಜೊತೆಯಲ್ಲಿದ್ದಾರೆ. ಏನನ್ನು ಕೈ ಹಾಕಿದ್ರು ಸಹ ಲಾಸ್ ಆಗುತ್ತೆ, ನಷ್ಟವಾಗುತ್ತೆ, ಹಣಕಾಸಿನ ಮೋಸವಾಗುತ್ತೆ, ಹಣಕಾಸಿನ ವಿಚಾರದಲ್ಲಿ ಗೊಂದಲಗಳಾಗುತ್ತೆ. ಕೈಯ ಏನಕ್ಕೆ ಪ್ರಯತ್ನ ಪಟ್ಟರೂ ಸಹ ಎಲ್ಲವೂ ಸಹ ನಮಗೆ ಲಾಸನ್ನು ಮಾಡಿ ನಷ್ಟಕ್ಕೆ ದೂಡುವಂತಹ ವಾತಾವರಣಗಳು ಅದರಲ್ಲೂ ತಂದುಕೊಡುತ್ತೆ. ಗುರು ಸ್ವಲ್ಪ ಪರವಾಗಿಲ್ಲ, ಬಲ ಇದೆ ಅಂತ ಅಂತಂದರೆ ಶನಿಯೂ ಸಹ ಮಾರಕರಾಗಿರ್ತಾರೆ. ಹೇಳಬೇಕು ಅಂತಂದರೆ ಒಂದು ರೀತಿಯಾದಂಥ ಸೆಪ್ಟೆಂಬರ್ ತಿಂಗಳು ನಿಮಗೆ ಮೇಷರಾಶಿಯವರಿಗೆ ಅದಂತಹ ಅನುಕೂಲತೆವಾದಂತಹ ವಾತಾವರಣಗಳು ಖಂಡಿತವಾಗಿರೋದಿಲ್ಲ. ಆದ್ದರಿಂದ ನೋಡೋಣ, ಮುಂದಿನ ತಿಂಗಳಲ್ಲಿ ಬದಲಾವಣೆಗಳಂತೂ ಖಂಡಿತವಾಗುತ್ತೆ. ಈಗ ಸದ್ಯದಲ್ಲಿಂತೂ ತಟಸ್ಥ ಸ್ವಭಾವದಲ್ಲಿರುವಂಥದ್ದು ಮೇಷರಾಶಿ, ಅದೇ ನಿಮಗೆ ಸರಿ ಅಂತ ಹೇಳ್ಬೋದು. ಬೇರೆ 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 ಪ್ರಯತ್ನಗಳನ್ನು ಮಾಡಬೇಡಿ. ಹಾಗಂತ ನಾವೇನು ಮಾಡೋದು, ಇಷ್ಟೆಲ್ಲ ಗ್ರಹಗಳ ದೋಷಗಳಿದೆ ನಮಗೆ, ನಮ್ಮ ವ್ಯವಹಾರಗಳು ಹೆಂಗೆ ಅಂತ ಅಂದರೆ ಯಾವಾಗಲೂ ಸಹ ಭಗವಂತನ ಔಪಾಸನೆಯನ್ನು ಮಾಡ್ತಾ ಜೊತೆಯಲ್ಲಿ ಆದಷ್ಟು ಸಹ ನಿಮ್ಮ ಪಾರ್ಟ್ನರ್ಶಿಪ್ಪು ಅಥವಾ ಒಗ್ಗೂಡಿ ನಿಮ್ಮ ವ್ಯವಹಾರಗಳನ್ನು ಮಾಡುವಂಥದ್ದು ಸ್ವಲ್ಪ ಸ್ಥಿಮಿತವನ್ನು ಮಾಡಿಕೊಳ್ಳಿ. ಮಾಡೋ ಯಾವುದೇ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಗೋಪ್ಯವಾಗಿ ವ್ಯವಹಾರಗಳನ್ನು ಮಾಡಿ, ಇನ್ನೊಬ್ಬರ ಜೊತೆಯಲ್ಲಿ ಗೊಂದಲ ಗಲಾಟೆಗಳಿಗೆ ಜಾಸ್ತಿ ಗುರಿಯಾಗಬೇಡಿ ಅಂತ ಈ ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.